ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನಾವೀಗ ಹಂಪಿಯಲ್ಲಿದ್ದೀವಿ. ಈಗ ನಾವು ನೋಡ್ತಾ ಇರುವಂಥ ಒಂದು ಜಾಗ ಹಂಪಿಯ ರಾಣಿಯ ಸ್ನಾನಗೃಹ. ಇದು ಇಂಡೋ ಇಸ್ಲಾಮಿಕ್ ಶೈಲಿಯ ಭವ್ಯವಾದ ಒಂದು ಚೌಕವಾದ ರಚನೆಯಾಗಿದೆ. ಸಾಮಾನ್ಯವಾಗಿ ರಾಣಿಯ ಸ್ನಾನಗೃಹ ಎಂದು ಗುರುತಿಸಲಾಗಿದ್ದರೂ ಅದನ್ನು ಯಾವ ಸಂದರ್ಭದಲ್ಲಿ ಅಥವಾ ಯಾರು ಬಳಸುತ್ತಿದ್ದರು ಎಂಬುದು ಇನ್ನೂ ತಿಳಿದಿಲ್ಲ. ಇದರ ರಚನೆಯು ಹದಿನೈದು ಮೀಟರ್ ಚದರ್ ಮತ್ತು ಒನ್ ಪಾಯಿಂಟ್ ಏಯ್ಟ್ ಮೀಟರ್ ಆಳವಿರುವ ನೀರು ನಿಲ್ಲಿಸಬಹುದಾದ ನಡುವಣ ಪ್ರದೇಶವನ್ನು ಹೊಂದಿದ್ದು, ಅದರ ಸುತ್ತಲೂ ವರಾಂಡ ಇದೆ. ಪೂರ್ವ ದಿಕ್ಕಿನಿಂದ ಒಳಬಂದಿರುವ ಟ್ಯೂಬು ಸುತ್ತಲೂ ಹರಿಯುವ ನೀರಿನ ಕಾಲುವೆಯಿಂದ ಸ್ನಾನಗೃಹಕ್ಕೆ ನೀರನ್ನು ಒದಗಿಸುತ್ತದೆ. ಉತ್ತರದಲ್ಲಿರುವ ಮೆಟ್ಟಿಲುಗಳು ಸರಣಿಯು ಸ್ನಾನಗೃಹಕ್ಕೆ ದಾರಿಯನ್ನು ಒದಗಿಸುತ್ತದೆ. ವರಾಂಡದಲ್ಲಿ ಕಮಾನುಗಳಿರುವ ಇಪ್ಪತ್ನಾಲ್ಕು ಅಂಕಣಗಳಿವೆ. ಇದಕ್ಕೆ ದಕ್ಷಿಣ ದಿಕ್ಕಿನಿಂದ ಸಣ್ಣ ಪ್ರವೇಶದ್ವಾರವಿದೆ. ಉಳಿದ ಮೂರು ಬದಿಗಳಲ್ಲಿ ದೊಡ್ಡ ಕಮಾನಿನ ದ್ವಾರಗಳಿವೆ. ವರಾಂಡದ ಆಗ್ನೇಯ ಭಾಗದಲ್ಲಿರುವ ಮೆಟ್ಟಿಲುಗಳು ಚಾವಣಿಗೆ ಹೋಗಲು ನೆರವಾಗುತ್ತದೆ. ಒಳಗೆ ಪ್ರತಿ ಬದಿಯಲ್ಲಿ ಎರಡರಂತೆ ಎಂಟು ಬಾಲ್ಕನಿಗಳು ಸ್ನಾನ ಮಾಡುವ ಪ್ರದೇಶಕ್ಕೆ ಮುಖ ಮಾಡಿದೆ. ಮತ್ತೊಂದು ಬಾಲ್ಕನಿಯು ದಕ್ಷಿಣದಲ್ಲಿ ಬಾಹ್ಯ ಗೋಡೆಯಲ್ಲಿದೆ. ಈ ಬಾಲ್ಕನಿಗಳ ಹೊರ ಮತ್ತು ಒಳಮುಖಗಳನ್ನು ಜ್ಯಾಮಿತಿಯ ತೋರಣದಂತಹ ಮತ್ತು ಹೂಬಳ್ಳಿಯ ವಿನ್ಯಾಸಗಳಿಂದ ಅಲಂಕರಿಸಲಾಗಿದೆ. ಬಾಲ್ಕನಿಗಳ ಬದಿಯ ಗೋಡೆಗಳನ್ನು ಸಂಧಿಸುವ ಮೂಲೆಗಳಲ್ಲಿ ಬಿಗಿಯುತ್ತಿರುವ ಯಾಳಿಗಳನ್ನು ಕಾಣಬಹುದು. ವರಾಂಡದ ಚಾವಣಿಯಲ್ಲಿ ವಿವಿಧ ಲೇಪನಗಳಿಂದ ಅಲಂಕರಿಸಲ್ಪಟ್ಟ ಗುಮ್ಮಟಗಳು ಮತ್ತು ಬಾಗು ಚಾವಣಿಗಳು ಇದ್ದು, ಅವುಗಳ ಮಧ್ಯದಲ್ಲಿ ಕಮಲದ ಪದಕಗಳ ಅಲಂಕಾರವಿದೆ. ಹಿಂದೆ ಸೂರು ಇತ್ತೆಂಬುದನ್ನು ಸೂಚಿಸುವ ಕಲ್ಲಿನ ಚಾಚೋರೆಗಳನ್ನು ಹೊರತುಪಡಿಸಿದರೆ ಈ ಕಟ್ಟಡದ ಹೊರ ರಚನೆಯು ಸರಳವಾಗಿದೆ. ಗೋಡೆಯ ಮೇಲಿದ್ದ ತಡೆಗೋಡೆಯ ಪ್ಯಾರಾಪೆಟ್ ಅಳಿದುಳಿದ ಭಾಗವನ್ನು ಉತ್ತರ ಬದಿಯಲ್ಲಿ ಕಾಣಬಹುದಾಗಿದೆ. ಸ್ನೇಹಿತರೆ, ಇದು ರಾಣಿಯ ಸ್ನಾನಗೃಹ ಎಂದು ಹೆಸರಾಗಿರುವಂಥ ಹಂಪಿಯಲ್ಲಿರುವಂಥ ಒಂದು ಪ್ರಸಿದ್ಧ ಸ್ಥಳವಾಗಿದೆ. Thank you, ಧನ್ಯವಾದಗಳು.